2009ರಿಂದ 14ರವರೆಗೂ ಅವರು ಸಂಸದರಾಗಿದ್ದಾಗ ಈ ದೇಶದ ಪ್ರಧಾನಿಯಾಗಿದ್ದಂಥವ್ರು ಮನಮೋಹನ್ ಸಿಂಗ್ ಅವರು ಕಗ್ಗತ್ತಲು ಕತ್ತಲು ಕವಿದಿತ್ತು. ಆ ಟೈಮ್ ಒಳಗಡೆ ಪಕ್ಷ ಕಟ್ಟುವ ಕೆಲಸವನ್ನು ಬಿಟ್ಟರೆ ಬೇರೆ ಏನೋ ಅಭಿವೃದ್ಧಿ ಕಾರ್ಯವನ್ನು ತರ್ಲಿಕ್ಕೆ ಸಾಧ್ಯವಿರಲಿಲ್ಲ. ಪಂಪ್ವೆಲ್ಲು ಪಂಪ್ವೆಲ್ಲು ಸರ್ಕಲ್ ಅಂತ ಎಷ್ಟೆಷ್ಟು ಮೀಮ್ಗಳು ಮಾಡ್ರಿ, ಎಷ್ಟೆಷ್ಟು ಬೈದ್ರಿ. ಆದ್ರೆ ಯಾರು ಪಾಪದ ಕೂಸು ಅಂತ ನಿಮಗೆ ಗೊತ್ತಾ? ರೋಡನ್ನ ಕಂಪ್ಲೀಟ್ ಮಾಡ್ರೆ ಪಂಪ್ವೆಲ್ ಹತ್ರ ನಿಮಗೆ ಫ್ಲೈಓವರ್ ಮಾಡಲಿಲ್ಲ, ತೊಕ್ಕೊಟ್ಟು ಹತ್ರ ಫ್ಲೈಓವರ್ ಮಾಡಲಿಲ್ಲ, ಉಡುಪಿ ಹತ್ರ ಫ್ಲೈಓವರ್ ಮಾಡಲಿಲ್ಲ. ಬೆಳಗ್ಗಾನ ಎದ್ದು ಹೇಳ್ತಿದ್ರಿ ನೀವು, ನಳಿನಣ್ಣನ ಬೈತಾ ಇದ್ರಿ. 15 ವರ್ಷ ಅನ್ನೋದಿದೆಯಲ್ಲ, ಅದು ನಳಿನಣ್ಣಗೆ ಅದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಏನೇ ಯೋಚನೆ ಮಾಡಿದ್ರು ಕೂಡ ಅರುಣ್ ಕುಮಾರ್ ಪುತ್ತಿಲ್ ಅವರು, ನೀವು ಪುತ್ತೂರಿನಲ್ಲಿ ಏನ್ ಮಾಡಿದ್ರೆ ಮೈಸೂರಿನಲ್ಲಿ ಅಷ್ಟೇ ಮಾಡುವಂತ ಶಕ್ತಿ ನನಗೂ ಇದೆ. ಸಂಘಟನೆಯೇ ಸೆಟೆದು ನಿಂತು ಒಬ್ಬ ವ್ಯಕ್ತಿಯ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡಬೇಕು ಅಂತ ಏನಾದ್ರು ಕೇಳಿದ್ದು ಒಂದು ಕ್ಷೇತ್ರ ಇತ್ತು ಅಂತಂದ್ರೆ ಅದು ಪುತ್ತೂರು ಕ್ಷೇತ್ರ. ಬಹುಶಃ ಅಷ್ಟು ಪ್ರೀತಿ ವಿಶ್ವಾಸವನ್ನ ನೀವು ಕಾರ್ಯಕರ್ತರ ಜೊತೆ ನೀವು ಬೆಳೆಸ್ಕೊಂಡಿದ್ದೀರಿ. ಬಂಧುಗಳೇ, ನೇರವಾಗಿ ಒಂದೆರಡು ಸ್ಥಳೀಯ ವಿಚಾರಗಳಿಗೆ ಬರೋದಾದ್ರೆ, ಈ ಶಾಸಕರು ಸಂಸದರು ಆದವರಿಗೆ ಅವರ ಎಷ್ಟೋ ಸರಿ ಅಲ್ಲಿ ಒಂದ್ಸರಿ ಶಾಸಕರಾದ್ಕೊಳ್ಳಿ, ಏನ್ ಸರ್ ನಿಮ್ಗೇನು ಅಧಿಕಾರ ಸಿಕ್ಕಿಬಿಡ್ತು ಅಂತ ಹೇಳ್ತೀರಿ, ಏನ್ ಗೂಟದ ಕಾರಲ್ಲಿ ಓಡಾಡ್ತೀರಿ ಅಂತ ಹೇಳ್ತೀರಿ. ಟೀಕೆ ಅನ್ನೋದು ಬರೀ ಮನೆಯಲ್ಲಿ ಮಾತ್ರ ಅಲ್ಲ, ನಮ್ಮ ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ಸಾರ್ವಜನಿಕರು ಎಲ್ಲ ಕಡೆ ಅನುಭವಿಸುವಂಥ ಸ್ಥಿತಿ ಇರುತ್ತೆ. ನಾನು ನಳಿನಣ್ಣನ ಯಾವಾಗಲೂ ಹೇಳ್ತಿದ್ದೆ, ನಳಿನಣ್ಣ ನಾವಾದ್ರೂ ಪಾರ್ಟಿ ಗೀಟಿ ಆದ್ರೂ ಮಾಡ್ತೀವಿ, ನೀವೇನು ಮಾಡೋದು, ಬರೀ ಇಲ್ಲಿ ಡೆಲ್ಲಿಗೆ ಬಂದ್ರು ಗಂಜಿಯನ್ನ, ಬೆಂಗಳೂರಿಗೆ ಬಂದ್ರು ಗಂಜಿಯನ್ನ, ಮೈಸೂರಿಗೆ ಬಂದ್ರು ಕೂಡ ಪೂಜಾರಿ ಫಿಶ್ ಲ್ಯಾಂಡಿಂದ ಗಂಜಿಯನ್ನ ತರಿಸ್ಬೇಕು. ನಿಮ್ಮ ಜೀವನದಲ್ಲಿ ಏನಿದೆ ನಳಿನಣ್ಣ? ಏನು ಒಂದು ಒಳ್ಳೆ ಬಟ್ಟೆ ಹಾಕಲಿಲ್ಲ, ಓಡಾಡ್ಲಿಲ್ಲ, ಏನಿಲ್ಲ. ಯಾವಾಗ ನೋಡ್ರಿ ಅಲ್ಲಿ ಹೋಗೋ ಆಟ, ಅದು ಯಾವ್ದು ಯಕ್ಷಗಾನ, ಇನ್ನೊಂದು ಯಾವ್ದೋ ನಾಗಮಂಡಲ, ನಿಮ್ದು ಏನು ಎಷ್ಟು ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ಓಡಾಡ್ತಾ ಇರೋರು. ನಿಜ ಹೇಳಬೇಕು ಅಂತೇಳಿ ಹೇಳಿದ್ರೆ, ಒಬ್ಬ ಶಾಸಕ ಸಂಸದನಾಗಿರೋನ ಕಷ್ಟ ಅವನ ಮನೆಯಲ್ಲಿ ಅವನ ಹೆಂಡತಿ ಮಕ್ಕಳು ಕೇಳಿದ್ರೆ ಗೊತ್ತಾಗುತ್ತೆ ಹೊರತು ಬೇರೆಯವ್ರಿಗೆ ಗೊತ್ತಾಗಲ್ಲ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ 2013ರಲ್ಲಿ ಎಲ್ಲ ಕಡೆ ಖಾಲಿ ಆಗೋಯ್ತಾ, ಯಾವ ಶಾಸಕರೇ ಇಲ್ದಂಗೆ ಆಗೋಯ್ತಾ. ಅಂತ ಪರಿಸ್ಥಿತಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಏಕಾಂಗಿಯಾಗಿ 2018ರಲ್ಲಿ ಉಳಿದವರೆಲ್ಲ ಗೆದ್ದು ಬರೋವರೆಗೂ ಇಡೀ ಜಿಲ್ಲೆಯನ್ನ ಸುತ್ತಿದ್ದಂಥವ್ರು. ಅಲ್ಲಿ ಕಾಂಗ್ರೆಸ್ ಅಲ್ಲೇ ಬರ್ತಾರೆ, ಅಲ್ಲಿ ಹೋಯ್ತು ರಮಾನಾಥ್ ರೈ ಅವ್ರು ಬಂದ್ರು, ಆ ಕಾರ್ಯಕ್ರಮ ಬಂದ್ರು, ಖಾದರ್ ಬಂದ್ರು, ಈ ಕಾರ್ಯಕ್ರಮಕ್ಕೆ ಬಂದ್ರು, ನಮ್ಮ ಸಂಸದರು ಇರೋರೊಬ್ರು ಅವರು ಬಂದಿಲ್ವಾ? ಅವರು ಬರ್ತಾರೆ ಬರ್ತಾರೆ, ನಿಮ್ಮೂರಿಗೂ ಬರಬೇಕು, ಇನ್ನೊಂದು ಊರಿಗೆ ಬರಬೇಕು, ಆಟಕ್ಕೂ ಬರಬೇಕು, ಓಟಕ್ಕೂ ಬರಬೇಕು, ಅಂಡರ್ ಆರ್ಮ್ ಕ್ರಿಕೆಟ್ ಮ್ಯಾಚ್ಗೂ ಬರಬೇಕು, ಎಲ್ಲ ಕಾರ್ಯಕ್ರಮಗಳು ಬರಬೇಕು. ಒಬ್ಬ ಮನುಷ್ಯ ಎಷ್ಟು ಓಡಾಡ್ಬೋದು ಅನ್ನೋ ಯೋಚನೆಯನ್ನು ಮಾಡಿ. ಇಷ್ಟು ಯುವಕ ಓಡಾಟದ ಜೊತೆಗೆ ಸುಮಾರು ಹೆಚ್ಚು ಕಡಿಮೆ ಒಂದು 18,000 ಕೋಟಿ ರೂಪಾಯಿಯಷ್ಟು ಬರೀ ನ್ಯಾಷನಲ್ ಹೈವೇ ರೋಡ್ ಕನ್ಸ್ಟ್ರಕ್ಷನ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಅದಕ್ಕಿಂತ ಮೊದಲು ಧನಂಜಯ ಕುಮಾರ್ ಅವರಿದ್ರು, ಅದಕ್ಕಿಂತ ಮೊದಲು ಪೂಜಾರಿ ಅವರಿದ್ರು. ಈ 1952ರಿಂದ ನಳಿನ್ ಕುಮಾರ್ ಕಟೀಲ್ ಅವರು ಬರೋದಕ್ಕಿಂತ ಮೊದಲು ಎಷ್ಟು ರೋಡ್ ಕನ್ಸ್ಟ್ರಕ್ಷನ್ ಆಗಿತ್ತು ನೀವೇ ಯೋಚನೆಯನ್ನು ಮಾಡಿ. ಅಡಚಣೆಗಳು ನೂರಾರು ಇರ್ತವೆ, ಅಡಚಣೆಗಳ ಹೊರತಾಗಿಯೂ ಕೂಡ ಕೆಲಸವನ್ನು ಮಾಡಿದ್ರು. ನೀವೊಂದು ತಿಳ್ಕೊಳ್ಳಿ, 2009ರಿಂದ 14ರವರೆಗೂ ಅವರು ಸಂಸದರಾಗಿದ್ದಾಗ ಈ ದೇಶದ ಪ್ರಧಾನಿಯಾಗಿದ್ದಂಥವ್ರು ಮನಮೋಹನ್ ಸಿಂಗ್ ಅವರು ಕಗ್ಗತ್ತಲು ಕತ್ತಲು ಕವಿದಿತ್ತು. ಆ ಟೈಮ್ ಒಳಗಡೆ ಪಕ್ಷ ಕಟ್ಟುವ ಕೆಲಸವನ್ನು ಬಿಟ್ಟರೆ ಬೇರೆ ಏನೋ ಅಭಿವೃದ್ಧಿ ಕಾರ್ಯವನ್ನು ತರಲಿಕ್ಕೆ ಸಾಧ್ಯವಿರಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ಹೋರಾಟವನ್ನು ಮಾಡಿದ್ರು. ಇವತ್ತು ನಿಮಗೆ ಹಾಸನದ ಒಂದು ಕತೆ ಹೇಳ್ಬೇಕು. ಹಾಸನ್ ಟು ಮಾರನಹಳ್ಳಿ ಅಂತ 45 kilometre stretch cement road 2016 Nalin Kumar Kateel ಅವ್ರು ಬಂದ್ರು. ಮಂಗಳೂರಿಗೆ ರಸ್ತೆ ಹೋಗ್ಬೇಕು, ಅಲ್ಲಿಂದ ಮುಂದೆ ಹೋಗ್ಬೇಕಾದ್ರೆ ಮಾರನಹಳ್ಳಿಯಿಂದ ಮುಂದೆ ಟನೆಲ್ ಮಾಡಬೇಕು, ಅದು ಅಪ್ರೂವಲ್ ಆಯ್ತು. L&T ಅವರು ಕಾಂಟ್ರಾಕ್ಟ್ ತೊಗೊಂಡ್ರು, ಅಲ್ಲಿ ಐಸೋಲೆಕ್ಸ್ ಅವರು ಕಾಂಟ್ರಾಕ್ಟ್ ತೊಗೊಂಡ್ರು. ಹಾಸನ್ ಟು ಮಾರನಹಳ್ಳಿ 45 ಕಿಲೋಮೀಟರ್ ರೋಡನ್ನ ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ರೋಡ್ ಕೆಳಗಡೆ ಗ್ರಾನುಲರ್ ಸಬ್ಬೇಸಿಂದ, ವೆಟ್ ಮಿಕ್ಸ್ ಮೆಕಾಡಮಿಯಿಂದ, ಡೆನ್ಸ್ ಬಿಟುಮಿನಸ್ ಮೆಕಾಡಮಿಯಿಂದ, BC bitumen concrete ಅಂತ ಹಾಕ್ತೀವಲ್ಲ, 4 ಲೇಯರ್ ಹಾಕ್ತೀವಿ ನಾವು ಟಾರ್ ಹಾಕ್ಬೇಕಾದ್ರೆ. ಈಗ ಇದನ್ನ ಸಿಮೆಂಟ್ ರೋಡ್ ಹಾಕಬೇಕಾದ್ರೆ ಅದಕ್ಕೂ ಕೂಡ ಜಲ್ಲಿ ಬೇಕು, ಎಮ್ಸ್ಯಾಂಡ್ ಬೇಕು. ಹಾಸನಲ್ಲಿ ಆಗ ಜಿಲ್ಲಾಧಿಕಾರಿಗಳಾಗಿದ್ದ ಮಾಧ್ಯಮದವರು ಇರೋದನ್ನ ನಾನು ಹೇಳಕ್ ಹೋಗಲ್ಲ, ಯಾರು ಅಂತ ನೀವೇ ಗುರುತು ಮಾಡ್ಕೊಳ್ಳಿ. ಕ್ವಾರಿ ಅಲಾಟ್ ಮಾಡಲಿಲ್ಲ, ಸಮಸ್ಯೆ ಶುರುವಾಯಿತು. ಸರ್ಕಾರ ನಮ್ದಿರ್ಲಿಲ್ಲ. ನಳಿನಣ್ಣವ್ರು ಏನೇ ಹೋರಾಟ ಮಾಡಿದ್ರು ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಿದ್ದು. ಕೊನೆಗೆ ನಮ್ಮ ಸರ್ಕಾರ ಬಂದಾದ್ಮೇಲೆ ಅದನ್ನ ರೋಡನ್ನ ಮತ್ತೆ ಪುನರಾರಂಭ ಮಾಡಬೇಕು. ಮಂಗಳೂರಿಗೆ ಬರೋರೆಲ್ಲ ಹಾಸನ ಬೇರೆ MP ಇದ್ದಾರೆ ಅಂತ ನಿಮಗೆ ಗೊತ್ತೇ ಆಗ್ತಿರಲಿಲ್ಲ. ಮಂಗಳೂರಿಗೆ ಹೋಗ್ತಾ ಇರೋರು ಬಾರಿನಲ್ಲೂ ಕೂಡ ನಳಿನಣ್ಣ ಬೈಕೊಂಡ್ ಬರ್ತಾ ಇದ್ರಿ ನೀವು. ಮಾರನಹಳ್ಳಿವರೆಗೂ ಅವ್ರನ್ನೇ ಬೈಯೋದು, ಮಾರನಹಳ್ಳಿ ಮುಂದಕ್ಕೂ ಅವ್ರನ್ನೇ ಬೈಯೋದು. ಕೊನೆಗೆ ಐಸೋಲೆಕ್ಷನ್ ಅದು ಸ್ವೀಡಿಶ್ ಕಂಪನಿ. ಆ ಕಂಪನಿ ಈ ಒಂದು ಕ್ವಾರಿ ಗಲಾಟೆ ಒಳಗಡೆ ಬ್ಯಾಂಕ್ರಪ್ಟೇ ಆಗೋಯ್ತು. ಕೊನೆಗೆ ನಳಿನಣ್ಣ ಅದನ್ನ ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಿ, ನಾನು ಕೂಡ ಜೊತೆಗೆ ಬಂದಿದ್ದೆ, ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಿ, ಹಾಸನ ಅಂದ್ರೂ ನಾನು ಕೇಳಲ್ಲ, ನನ್ನನ್ನು ಬೈತಾರೆ ಅಂತ ಹೇಳಿ ಅದನ್ನ ರಾಜ್ ಕಮಲ್ ಕನ್ಸ್ಟ್ರಕ್ಷನ್ ಅಂತೆಲ್ಲ ಮಧ್ಯಪ್ರದೇಶ ಬೇಸ್ಡ್ ಒಂದು ಕಂಪನಿಗೆ ಸಬ್ ಕಾಂಟ್ರಾಕ್ಟ್ ಕೊಡಿಸಿ, ಎಸ್ಕ್ರೋ ಅಕೌಂಟ್ ಓಪನ್ ಮಾಡಿಸಿ ಇವತ್ತು ಕಾಮಗಾರಿಯನ್ನು ಪುನರಾರಂಭ ಮಾಡಬೇಕಾದ್ರೆ ಅದಕ್ಕಿಂತ ಮೊದಲು ಸಾವಿರಾರು ಜನ ಜೊತೆ ಬೈಗಳನ್ನು ತೆಗೆದುಕೊಂಡಿದ್ದಾರೆ, ಬೈಗಳನ್ನು ತಿಂದಿದ್ದಾರೆ ನಳಿನಣ್ಣ. ಆದ್ರೂ ಕೂಡ ಬೈಗಳದ ಮಧ್ಯದಲ್ಲೂ ಕೂಡ ಆ ಕೆಲಸವನ್ನು ಪುನರಾರಂಭ ಮಾಡಿದ್ರು. L&T ಅವರು ಓಡೇ ಹೋಗ್ಬಿಟ್ರು. ಆಮೇಲೆ ಮತ್ತೆ ಅದನ್ನ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸಿಗ್ಲಿಲ್ಲ. ಈಗ ಅದನ್ನೇ ಕೂಡ ರೋಡ್ದು ಶೋಲ್ಡರ್ ವೈಟ್ನಿಂಗ್ ಅಂತಲೇ ಮತ್ತೆ 1,000 ಕೋಟಿ ರೂಪಾಯಿನ ರಿಲೀಸ್ ಮಾಡಿದ್ದಾರೆ. ಈಗ ನಿಮ್ ಕಾರ್ಕಳ, ಕುಲಶೇಖರ ಎಲ್ಲ ಒಂದೊಂದು ರಸ್ತೆಗಳನ್ನ ಹೇಳ್ಬೋದು. ಆದ್ರೆ ಒಂದು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ, ಪಂಪ್ವೆಲ್ಲು ಪಂಪ್ವೆಲ್ಲು ಸರ್ಕಲ್ ಅಂತ ಎಷ್ಟೆಷ್ಟು ಮೀಮ್ಗಳು ಮಾಡ್ರಿ, ಎಷ್ಟೆಷ್ಟು ಬೈದ್ರಿ. ಆದ್ರೆ ಯಾರು ಪಾಪದ ಕೂಸು ಅಂತ ನಿಮಗೆ ಗೊತ್ತಾ? ರೋಡ್ ಕನ್ಸ್ಟ್ರಕ್ಷನ್ ಅಲ್ಲಿ 3 ಟೈಪ್ಸ್ ಇರುತ್ತೆ. ಒಂದು EPC ಅಂತ ಹೇಳಿ, ಎಂಜಿನಿಯರಿಂಗ್ ಪ್ರೊಕ್ಯೂರ್ಮೆಂಟ್ ಅಂಡ್ ಕನ್ಸ್ಟ್ರಕ್ಷನ್ ಅಂತ. ಇನ್ನೊಂದು ಹ್ಯಾಮ್ ಅಂತ, ಹೈಬ್ರಿಡ್ ಆನ್ಯೂಟಿ ಮೋಡ್ ಅಂತ ಹೇಳಿ. ಇನ್ನೊಂದು BOT ಅಂತ, ಬಿಲ್ಡ್ ಆಪರೇಟ್ ಅಂಡ್ ಟ್ರಾನ್ಸ್ಫರ್ ಅಂತ. ಈ UPA ಸರ್ಕಾರ ಇದ್ಬೇಕಾದ್ರೆ ಈ ಬಿಲ್ಡ್ ಆಪರೇಟ್ ಅಂಡ್ ಟ್ರಾನ್ಸ್ಫರ್ ಅಂತ ಹೇಳ್ಬಿಟ್ಟು ಈ BOT model ಅಂತ ತರ್ತಾ ಇದ್ರು. ಅಂದ್ರೆ ಕಾಂಟ್ರಾಕ್ಟ್ ಯಾವನ್ ತಗೋತಾನೆ, ಅವನೇ ಲ್ಯಾಂಡ್ ಅಕ್ವಿಷನ್ ಮಾಡಬೇಕು, ಅವನೇ ಕನ್ಸ್ಟ್ರಕ್ಷನ್, ಅವನ್ ದುಡ್ಡು ಹಾಕಿ ಕನ್ಸ್ಟ್ರಕ್ಷನ್ ಮಾಡಬೇಕು. ಅವನಿಗೆ ಒಂದು 20 ವರ್ಷನ 25 ವರ್ಷ ಟೋಲ್ ಕಲೆಕ್ಷನ್, ಅದಾದ ನಂತರ ಅವನು ಟ್ರಾನ್ಸ್ಫರ್ ಮಾಡಿ ಸರ್ಕಾರಕ್ಕೆ ಟ್ರಾನ್ಸ್ಫರ್ ಮಾಡಿ ಹೋಗ್ಬೇಕು.
ಆದರೆ ಸಮಸ್ಯೆ ಏನಾಗ್ತಿತ್ತು ಅಂದರೆ 80% ರೋಡ್ ಕನ್ಸ್ಟ್ರಕ್ಷನ್ ಆದ ಕೂಡಲೇ ಅವ್ನು ಟೋಲ್ ಸ್ಟಾರ್ಟ್ ಮಾಡ್ಬೋದಿತ್ತು. ಅಳ್ದೊಳು ಕೆಲಸನ ಮಾಡ್ತಾನೆ ಇರಲಿಲ್ಲ. ನವಯುಗ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬಿಟ್ಟು ಆ ತೊಕ್ಕೊಟ್ಟಿಂದ ಮುಂದಕ್ಕೆ ನೀವು ಏನು ಉಡುಪಿಗಾಗಿ ಹೋಗುವಂಥ ರಸ್ತೆ ಏನಿದೆಯಲ್ಲ ಅದನ್ನು ತಗೊಂಡದ್ದು ನವಯುಗ ಕನ್ಸ್ಟ್ರಕ್ಷನ್ನು, ರಾಜಶೇಖರ್ ರೆಡ್ಡಿ ಮಗಂದು. ರೋಡನ್ನ ಕಂಪ್ಲೀಟ್ ಮಾಡಿರೋ ಪಂಪ್ವೆಲ್ ಹತ್ರ ನಿಮಗೆ ಫ್ಲೈಓವರ್ ಮಾಡಲಿಲ್ಲ, ತೊಕ್ಕೊಟ್ಟು ಹತ್ರ ಫ್ಲೈಓವರ್ ಮಾಡಲಿಲ್ಲ, ಉಡುಪಿ ಹತ್ರ ಫ್ಲೈಓವರ್ ಮಾಡಲಿಲ್ಲ. ಬೆಳಗ್ಗಾನ ಎದ್ದು ಹೇಳ್ತಿದ್ರಿ ನೀವು, ನಳಿನಣ್ಣನ ಬೈತಾ ಇದ್ರಿ. ಆದ್ರೆ ಕಾನೂನಿನಲ್ಲಿ ಅವನಿಗೇನು ಬಗ್ಸಕ್ ಸಾಧ್ಯವಾಗ್ತಿರ್ಲಿಲ್ಲ. ಯಾಕಂದ್ರೆ 80% ರೋಡ್ ಕನ್ಸ್ಟ್ರಕ್ಷನ್ ಆದ್ಮೇಲೆ ಟೋಲ್ ಸ್ಟಾರ್ಟ್ ಮಾಡ್ಬೋದಿತ್ತು. ಆದ್ರೆ ಅಲ್ಲಿ ನೀರು ನಿಲ್ತೋ ನಳಿನಣ್ಣನ ಬೈ, ಅಲ್ಲಿ ಕುಂಠಿತವಾಗಿ ಕೆಲಸ ನಡೀತಾ ಇದೆ ನಳಿನಣ್ಣ ಬೈ. ಸಮಸ್ಯೆನೇ ಅರ್ಥ ಆಗ್ಲಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ 15 ವರ್ಷ ಅನ್ನೋದಿದೆಯಲ್ಲ, ಅದು ನಳಿನಣ್ಣಿಗೆ ಅದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಬಹುಶಃ ಅವ್ರ ಮಕ್ಕಳು ಇಬ್ಬರೂ ಕೂಡ, 2 ಹೆಣ್ಮಕ್ಳು ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಅಪ್ಪನ ಆಬ್ಸೆನ್ಸ್ ಅಲ್ಲೇ ಬೆಳೆದು ಬಿಟ್ಟಿದ್ದಾರೆ. ಎಷ್ಟೋ ಸರಿ ಅವರೊಬ್ಬ ಅಪ್ಪ ಆಗಿ ಅವರ ಕರ್ತವ್ಯನ ಮಾಡ್ಲಿಕ್ಕಾಗಿರಲ್ಲ. ಅದಕ್ಕೋಸ್ಕರ ಇವತ್ತು ನಾವು ರಾಜಕಾರಣದಲ್ಲಿ ಇವತ್ತು ಏನೋ ಅವರಿಗೆ ಬೇರೆಯವರಿಗೆ ಅವಕಾಶ ಆಗಿರುವಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಏನು ಶ್ರಮನ ಪಟ್ಟಿದ್ದಾನೆ, ಆ ಶ್ರಮಕ್ಕೆ ನಮ್ಮಿಂದ ಒಂದು ಕಿಂಚಿತ್ತು ಅವ್ರ ಬಗ್ಗೆ ಒಂದು ಸಹಾನುಭೂತಿ ಆದ್ರೂ ಇರಲಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಷ್ಟೇ. ಇದ್ರ ಮಧ್ಯದಲ್ಲಿ ರಾಜ್ಯಾಧ್ಯಕ್ಷ ಮಾಡಿದ್ರು. ನಳ್ಳಣ್ಣಗೆ ಹೇಳ್ತಾ ಇದ್ದೆ, ನಳ್ಳಣ್ಣ ಏನದು ಬೆನ್ನೆಲ್ಲ ನೋವು, ಇಲ್ಲಿಂದ ಕಾರ್ ತಗೊಂಡು ಕಾರವಾರದಿಂದ ಮುಂದಕ್ಕೆ ಹೋಗಿ ಬೆಳಗಾವಿಗೆ ಕಾರಲ್ಲಿ ಹೋಗ್ತಾ ಇದ್ರು. ನಳ್ಳಣ್ಣ ನಿಮ್ಗೇನೋ ಹುಚ್ಚಿಡ್ದಿದ್ ಯಾಕೆ ಹೇಳ್ದೆ ನಾನು? ಇಲ್ಲ, ಪಕ್ಷ ಕಟ್ಟಬೇಕು, ಪಕ್ಷದ ಪರಿಸ್ಥಿತಿ ಹಿಂಗಿದೆ, ಓಡಾಡಬೇಕು ಮಾಡೋಕೆ, ಸಂಘಟನೆ ಮಾಡೋಕೆ. ಬಹುಶಃ 18 ಸಾರಿ ಇಡೀ ರಾಜ್ಯ ಪ್ರವಾಸವನ್ನು ಮಾಡಿದ್ದಾರೆ. ನಮ್ಮ ಬಿಜೆಪಿನ ಕಟ್ಟಿದಂತ ಇಷ್ಟುವರೆಗೂ ನಾಯಕರುಗಳಿದಾರಲ್ಲ, ಅವರ ಜೀವಿತಾವಧಿನಲ್ಲಿ 30-40 ವರ್ಷಗಳ ರಾಜಕಾರಣದಲ್ಲಿ ಇಡೀ ರಾಜ್ಯವನ್ನು ಎಷ್ಟು ಸಾರಿ ತಿರುಗಾಟ ಮಾಡಿದ್ದಾರೆ, ಅದನ್ನು ನಳಿನಣ್ಣ ಕೇವಲ 4 ವರ್ಷದಲ್ಲಿ ತಿರುಗಾಟವನ್ನು ಮಾಡಿದ್ದಾರೆ. ಆಯ್ತು ನೋಡಿ, ಅವರು ಸ್ವಯಂ ಸೇವಕರಾಗಿದ್ದವ್ರನ್ನ ತಗೊಂಬಂದು ಪಕ್ಷ ಏನ್ ಮಾಡಿದ್ರು, ಸಂಸದರನ್ನು ಮಾಡಿದ್ರು. ಸಂಸದರು ಮಾಡಾದ್ಮೇಲೆ ಇಲ್ಲಿ ಯಾರು ಶಾಸಕರ ಇಲ್ದಂಗೆ ಆಯ್ತು, ಇಡೀ ಜಿಲ್ಲೆ ಓಡಾಡಿರು. ಆಮೇಲೆ ಶಾಸಕರು 2018ರಲ್ಲಿ ಬಂದ್ರು, 2019ರಲ್ಲಿ ಪುನರಾಯ್ಕೆ ಆದ್ರು. ಆಮೇಲೆ ಪಕ್ಷ ತಗೊಂಡೋಗಿ ಅನಾಮತ್ತಾಗಿ ಅವರು ಅಧ್ಯಕ್ಷರು ಮಾಡ್ಬಿಟ್ಟು ಇಡೀ ರಾಜ್ಯ ತಿರುಗುವಂತು. ಒಬ್ಬ ಮನುಷ್ಯನಿಂದ ಸಂಘಟನೆ ಅನ್ನೋದು ಬಹಳಷ್ಟು ನಿರೀಕ್ಷೆಯನ್ನು ಮಾಡಿದಾಗ ಸಂಘಟನೆಯವರು ಅವರನ್ನ ರಾಜ್ಯವನ್ನು ಓಡಾಟ ಮಾಡಲಿಕ್ಕೆ, ಸಂಘಟನೆ ಮಾಡಲಿಕ್ಕೆ ಅಂತ ಕಳಿಸಿದ್ದಾರೆ ಅಂತ ಹೇಳಿ ಎಷ್ಟೋ ಒಂದು ಸ್ವಲ್ಪ ನಾವು ಅವ್ರ ಬಗ್ಗೆ ಸಹಾನುಭೂತಿಯನ್ನ ಇಟ್ಕೊಳ್ಬೇಕಾಗತ್ತೆ. ಇನ್ನು ಮುಂದೆ ಆದ್ರೂ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಒಬ್ಬ ಸಂಸದನಾಗಿ ಇಷ್ಟೆಲ್ಲ ಕೆಲಸ ಮಾಡಿ ಜನರ ಕೈಲಿ ಬೈಸ್ಕೊಂಡು ಹೊಗಳಿಸ್ಕೊಂಡು ನಾನು ನಿಮ್ಮೊಬ್ಬ ಕಿರಿಯ ಸಹೋದರನಾಗಿ ಅಥವಾ ನನಗಿಂತ ಚಿಕ್ಕವರಿಗೆ ಹಿರಿಯ ಸಹೋದರನಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ, ನಾವೆಲ್ಲ ಪಕ್ಷಕ್ಕೆ ಕೆಲಸ ಮಾಡುವಂಥವ್ರು. ನಾವು ವೈಯಕ್ತಿಕವಾಗಿ ಇಟ್ಕೊಂಡು ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅಂದ್ರೆ ಮೈಸೂರಿನಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದೆ.
ನಾನು ಯಾವುದೇ ರೀತಿಯಲ್ಲಿ ನಾನು ಬೇರೆ ಏನು ಯೋಚನೆ ಮಾಡಲ್ಲ. ಏನೇ ಯೋಚನೆ ಮಾಡಿದ್ರು ಕೂಡ ಅರುಣ್ ಕುಮಾರ್ ಪುತ್ತಿಲ್ ಅವರು ನೀವು ಪುತ್ತೂರಿನಲ್ಲಿ ಏನು ಮಾಡಿದ್ರೆ ಮೈಸೂರಿನಲ್ಲಿ ಅಷ್ಟೇ ಮಾಡುವಂಥ ಶಕ್ತಿ ನನಗೂ ಇದೆ. ಆದರೆ ನಾವು ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಲಿಕ್ಕೆ ನಾವು ಹೋಗ್ಲಿಲ್ಲ, ಯಾಕೆಂದ್ರೆ ಪಕ್ಷ ನಿಷ್ಠೆ. ಆದರೆ ಅರುಣ್ ಕುಮಾರ್ ಪುತ್ತಿಲ್ ಅವರಿಗೆ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟೋ ಸಾರಿ ಸಂಘಟನೆಯಲ್ಲಿ ಎಲ್ಲೋ ಸರಿ ನ್ಯಾಯ ಸಿಕ್ಕಿಲ್ಲ ಅನ್ನೋಂಥ ಪ್ರಶ್ನೆ ಬಂದಾಗ ಸಂಘಟನೆ ಶಕ್ತಿಯಿಂದ ಯಾರನ್ನು ಬೇಕಾದ್ರೂ ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಕೂಡ, ಹೇಳ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ಸಂಘಟನೆಯೇ ಸೆಟೆದು ನಿಂತು ಒಬ್ಬ ವ್ಯಕ್ತಿಯ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡಬೇಕು ಅಂತ ಏನಾದ್ರು ಕೇಳಿದ್ದು ಒಂದು ಕ್ಷೇತ್ರ ಇತ್ತು ಅಂತಂದ್ರೆ ಅದು ಪುತ್ತೂರು ಕ್ಷೇತ್ರ. ಬಹುಶಃ ಅಷ್ಟು ಪ್ರೀತಿ ವಿಶ್ವಾಸವನ್ನ ನೀವು ಕಾರ್ಯಕರ್ತರ ಜೊತೆ ನೀವು ಬೆಳೆಸ್ಕೊಂಡಿದ್ರೆ, ಇನ್ನು ಮುಂದೆ ಆ ಶಕ್ತಿ ನಿಮಗೆ ವೈಯಕ್ತಿಕವಾಗಿ ನಿಮ್ಮ ವರ್ಚಸ್ಸಿನಿಂದ ಬೆಳೆಸ್ಕೊಂಡಿರುವಂಥ ಶಕ್ತಿಯನ್ನು ಕೂಡ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿಜಿಯವರನ್ನ ಮತ್ತೆ ದೇಶದ ಪ್ರಧಾನಿ ಆಗ್ಲಿಕ್ಕೆ ನಾವೆಲ್ಲರೂ ಸೇರಿ ಧಾರೆ ಎರೆಯೋಣ ಅಂತ ಹೇಳ್ತಾ, ಎಲ್ಲರೂ ನಮ್ಮ ನಾಯಕರುಗಳಿದ್ದೀರಿ. ನಾನು ಓದಿದ್ಯೋ ಇದೇ ಊರಿನಲ್ಲಿ, ಅಂದ್ರೆ ನಾನು SDM ಉಜಿರೆಯಲ್ಲಿ ಓದಿದ್ದು, ಆನಂತರ ಮಾಸ್ಟರ್ ಡಿಗ್ರಿ ಮಾಡಿದ್ದನ್ನು ಕೂಡ ನಾನು ಕೊಣಾಜೆಯಲ್ಲಿ. ನನಗೆ ಈ ಊರಿಗೆ ಬರೋದ್ರಂತ ಖುಷಿ. ಇವತ್ತು ಏನಾದ್ರು ದೇವಸ್ಥಾನ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರೋದು ನಾನು. ನಮಗೆ ಏನೋ ಒಂದು ಆತ್ಮಸ್ಥೈರ್ಯ ಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿಯ ದೇವರುಗಳನ್ನೇ ಮೊರೆ ಹೋಗುವಂಥದ್ದು ನಾನು. ಬಹಳ ಪ್ರೀತಿಯನ್ನ ಕೊಟ್ಟಿದ್ರಿ, ವಿದ್ಯೆನ ಕೊಟ್ಟಿದ್ರಿ, ಅನ್ನವನ್ನ ಕೊಟ್ಟಿದ್ರಿ ಈ ಭಾಗದ ಜನ. ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಮತ್ತೊಮ್ಮೆ ನಾನು ವಿಷಯಾಂತರ ಅಂತ ಭಾವಿಸ್ಬೇಡಿ. ನಾವು ಇಂಥ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿಯ ಸಮಸ್ಯೆನೂ ಹೇಳಬೇಕು. ಬ್ರಿಜೇಶ್ ಚೌಟ ಅವರಿಗೆ ಜೂನ್ 4ನೇ ತಾರೀಕು ನಂತರ ಅವ್ರ ಬಗ್ಗೆನೂ ಕೂಡ ಇವತ್ತು ನಳಿನಣ್ಣನ ಬಗ್ಗೆ ಯಾವ ರೀತಿ ನಿರೀಕ್ಷೆಯನ್ನು ಇಟ್ಕೊಂಡು ಒಂದೊಂದ್ಸರಿ ಟೀಕೆ ಮಾಡಿದರೆ, ಬ್ರಿಜೇಶ್ ಚೌಟ ಅವ್ರ ಬಗ್ಗೆನೂ ಕೂಡ ಅವ್ರು ಗೆದ್ದಾದ ನಂತರನೂ ಕೂಡ ಕ್ಷೇತ್ರವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಅಭಿವೃದ್ಧಿ ಕಾರ್ಯವನ್ನು ತರೋದಕ್ಕೆ ಅವರಿಗೂ ಒಂದಷ್ಟು ಒಳ್ಳೆಯ ಕಾಲಾವಕಾಶವನ್ನು ಕೊಡಿ ಅಂತ ಹೇಳಿ ನನ್ನ ಸಹೋದರನಿಗೂ ಕೊಡಿ, ಕೂಡಲೇ ಜಜ್ಮೆಂಟಲ್ಲಿ ಆಗಬೇಡಿ ಅಂತ ಹೇಳಿ ನಿಮಗೂ ಕೂಡ ಒಂದು ಮನವಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ನರೇಂದ್ರ ಮೋದಿಜಿಯವ್ರನ್ನ ಈ ದೇಶದ ಪ್ರಧಾನಿ ಮಾಡೋಣ. ನಾವು ನೀವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ಎಷ್ಟೋ ಸರಿ ನಮಗೆ ಮನಸ್ಸಿಗೆ ಒಂದೊಂದ್ಸರಿ ಕಸಿವಿಸಿ ಆಗಿರುತ್ತದೆ, ಮನಸ್ಸೊಳಗಡೆ ಎಷ್ಟೋ ಒಂದೊಂದ್ಸರಿ ನಮಗೆ ಇವರಲ್ಲದೆ ಅವರಾಗಿದ್ರೆ ಒಳ್ಳೇದು, ಈ ಥರ ಭಾವನೆಗಳು ಇರ್ತವೆ. ಆದ್ರೆ ನಾನು ಕಾರ್ಯಕರ್ತ ಬಂಧುಗಳಲ್ಲಿ ಇಷ್ಟೇ ಕೇಳುವಂಥದ್ದು, ಆ ಸೃಷ್ಟಿಕರ್ತ ಬ್ರಹ್ಮ ಹುಟ್ಟಿಸಿದ ಅಪ್ಪ ಅಮ್ಮನೇ ನಮ್ಮನ್ನು ಸಮಾಧಾನ ಮಾಡೋಕ್ಕಾಗಿರಲ್ಲ. ಯಾರೊಬ್ಬ MLAನೋ MPನೋ ಕ್ಯಾಂಡಿಡೇಟೋ ಎಲ್ಲರನ್ನೂ ಸಮಾಧಾನ ಮಾಡೋಕ್ಕಾಗಲ್ಲ. ಆದರೆ ನಮ್ಮೆಲ್ಲರ ಗುರಿ, ಉದ್ದೇಶ, ಸಂಕಲ್ಪ, ಪ್ರಾರ್ಥನೆ ಅದು ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಿ ಮಾಡಬೇಕು. ಭಾರತೀಯ ಜನತಾ ಪಕ್ಷ ಮುಂದಿನ 50 ವರ್ಷಗಳ ಕಾಲ ಸತತವಾಗಿ ಈ ದೇಶವನ್ನ ಆಳಬೇಕು ಅನ್ನೋ ಒಂದು ಗುರಿ ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲ ಮುನ್ನಡೆಯೋಣ ಅಂತ ಹೇಳ್ತಾ ನಾನು ಕರೆದು ಮಾತಾಡ್ಲಿಕ್ಕೆ ಅವಕಾಶನ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ಬ್ರಿಜೇಶ್ ಶೆಟ್ಟಿ ಅವರಿಗೆ ಆಲ್ the best. ಗೆದ್ದು ಬರ್ತೀರಿ, ನಿಮ್ಮ ಜೊತೆ ಕಾರ್ಯಕರ್ತರು ಇದ್ದಾರೆ, ನಮ್ಮೆಲ್ಲ ನಾಯಕರು ಇದ್ದಾರೆ, ನಳಿನಣ್ಣನು ನಿಮ್ಮ ಜೊತೆ ಇದ್ದಾರೆ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಗೆದ್ದು ಒಳ್ಳೆಯ ಕೆಲಸವನ್ನು ಏನು ನಳಿನಣ್ಣ ಮಾಡಿದ್ದಾರೆ ಆ ಒಳ್ಳೆಯ ಕೆಲಸವನ್ನ ನೀವು ಮುಂದುವರಿಸಿ ಅಂತ ಹೇಳಿ ನಿಮಗೆ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you. ಬೋಲೋ ಭಾರತ್ ಮಾತಾ ಕಿ.